ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಶ್ರೀಮತದಂತೆ ಶಾಂತಿಯ ಅತಿಯಲ್ಲಿ ಹೋಗುತ್ತೀರಾ? ತಮಗೆ ತಂದೆಯಿಂದ ಶಾಂತಿಯ ಆಸ್ತಿ ಸಿಗುವುದು, ಶಾಂತಿಯಲ್ಲಿ ಎಲ್ಲವೂ ಬರುವುದು. ಪ್ರಶ್ನೆ: ಹೊಸ ಪ್ರಪಂಚದ ಸ್ಥಾಪನೆಗೆ ಮುಖ್ಯ ಆಧಾರ ಏನಾಗಿದೆ? ಉತ್ತರ: ಪವಿತ್ರತೆ. ತಂದೆ ಯಾವಾಗ ಬ್ರಹ್ಮರವರ ತನುವಿನಲ್ಲಿ ಬಂದು ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ, ಆಗ ತಾವು ಪರಸ್ಪರದಲ್ಲಿ ಸಹೋದರ ಸಹೋದರಿಯರಾಗುತ್ತೀರಾ. ಸ್ತ್ರೀ ಪುರುಷ ಎಂಬ ಅಭಿಮಾನ ಹೊರಟು ಹೋಗುವುದು. ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾದಾಗ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ತಾವು ತಮ್ಮ ಜೊತೆ ತಾವು ಪ್ರತಿಜ್ಞೆ ಮಾಡಿಕೊಳ್ಳಿ, ನಾವು ಸಹೋದರ ಸಹೋದರಿಯರಾಗಿಯೇ ಇರುತ್ತೇವೆ ಎಂದು. ಬೇಕೆ ಆಗ್ತಿದ್ದಂತೆಯೇ ಪರಸ್ಪರದಲ್ಲಿ ಸಹೋದರ ಸಹೋದರಿ ಆಗಿರ್ತೀವಿ ಎಂದು ಪ್ರತಿಜ್ಞೆ ಮಾಡುತ್ತೀರಾ. ವಿಕಾರದ ದೃಷ್ಟಿಯನ್ನು ಇಟ್ಟುಕೊಳ್ಳುವುದಿಲ್ಲ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನ ಕೊಡುತ್ತಾ ಉನ್ನತಿಯನ್ನು ಪಡೆಯಬೇಕು. ಗೀತೆ: ಏಳಿರಿ ಪ್ರಿಯತಮೆಯರೇ, ಎದ್ದೋಳಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ ಮತ್ತು ಬುದ್ಧಿಯಲ್ಲಿ ಸ್ವದರ್ಶನ ಚಕ್ರವು ತಿರುಗಿದೆ. ತಂದೆಯೂ ಸಹ ಸ್ವದರ್ಶನ ಚಕ್ರಧಾರಿ ಎಂದು ಕರೆಸಿಕೊಳ್ಳುತ್ತಾರೆ. ಏಕೆಂದರೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಳ್ಳುವುದಾಗಿದೆ ಸ್ವದರ್ಶನ ಚಕ್ರಧಾರಿ ಆಗುವುದು. ಈ ಮಾತುಗಳನ್ನ ಬಾಬಾರವರ ವಿನಃ ಮತ್ಯಾರೂ ಸಹ ತಿಳಿಸಲು ಸಾಧ್ಯವಿಲ್ಲ. ತಾವು ಬ್ರಾಹ್ಮಣರ ಪೂರ್ತಿ ಆಧಾರ ಶಾಂತಿಯ ಮೇಲೆ ಇದೆ. ಎಲ್ಲ ಮನುಷ್ಯರು ಹೇಳುತ್ತಾರೆ ಶಾಂತಿ ದೇವ, ಏ ಶಾಂತಿ ಕೊಡುವಂತಹವರೇ ಎಂದು. ಆದರೆ ಯಾರಿಗೂ ಗೊತ್ತಿಲ್ಲ ಶಾಂತಿಯನ್ನ ಕೊಡುವವರು ಯಾರು ಎಂಬುದು, ಅಥವಾ ಶಾಂತಿ ಧಾಮಕ್ಕೆ ಕರೆದುಕೊಂಡು ಹೋಗುವವರು ಯಾರು. ಇದು ಕೇವಲ ತಾವು ಮಕ್ಕಳಷ್ಟೇ ತಿಳಿದುಕೊಂಡಿದ್ದೀರಾ. ತಾವು ಬ್ರಾಹ್ಮಣರೇ ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ದೇವತೆಗಳು ಸ್ವದರ್ಶನ ಚಕ್ರಧಾರಿಗಳೆಂದು ಕರೆಸಿಕೊಳ್ಳುವುದಿಲ್ಲ. ಎಷ್ಟು ಹಗಲು ರಾತ್ರಿಯ ಅಂತರವಿದೆ. ತಂದೆ ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ತಾವು ಪ್ರತಿಯೊಬ್ಬರು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಂದೆಯನ್ನು ನೆನಪು ಮಾಡಬೇಕು. ಇದು ಮುಖ್ಯ ಮಾತಾಗಿದೆ. ತಂದೆಯನ್ನು ನೆನಪು ಮಾಡುವುದು ಎಂದರೆ ಶಾಂತಿಯ ಆಸ್ತಿಯನ್ನು ಪಡೆಯುವುದಾಗಿದೆ. ಶಾಂತಿಯಲ್ಲಿ ಎಲ್ಲವೂ ಬರುವುದು, ನಿಮ್ಮ ಆಯುಷ್ಯು ಸಹ ಹೆಚ್ಚುವುದು, ನಿರೋಗಿ ಕಾಯವೂ ತಯಾರಾಗುವುದು. ತಂದೆಯ ವಿನಃ ಬೇರೆ ಯಾರೂ ಕೂಡ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಲು ಸಾಧ್ಯವಿಲ್ಲ. ಬಾಬ್ರವರ ವಿನಃ ಬೇರೆ ಯಾರು ಸಹ ನಮ್ಮನ್ನ ಸ್ವದರ್ಶನ ಚಕ್ರಧಾರಿ ಮಾಡುವುದಿಲ್ಲ. ಆತ್ಮವೇ ತಯಾರಾಗತ್ತೆ. ಬಾಬ್ರವರು ಸಹ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಏಕೆಂದರೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಗೀತೆಯು ಕೇಳಿದ್ದೀರಾ? ಈಗ ಹೊಸ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಗೀತೆಯನ್ನಂತೂ ಮನುಷ್ಯರೇ ತಯಾರು ಮಾಡಿದ್ದಾರೆ. ತಂದೆ ಕುಳಿತು ಸಾರವನ್ನ ತಿಳಿಸುತ್ತಾರೆ. ಅವರು ಎಲ್ಲ ಆತ್ಮರಿಗೆ ತಂದೆ ಅಂದಾಗ ಎಲ್ಲ ಮಕ್ಕಳು ಪರಸ್ಪರದಲ್ಲಿ ಸಹೋದರರಾಗಿದ್ದೀರಾ. ತಂದೆ ಯಾವಾಗ ಹೊಸ ಪ್ರಪಂಚವನ್ನು ರಚಿಸುತ್ತಾರೆ, ಆಗ ಪ್ರಜಾಪಿತ ಬ್ರಹ್ಮರವರ ಮೂಲಕ ತಾವು ಸಹೋದರ ಸಹೋದರಿ ಆಗುತ್ತೀರಾ. ಪ್ರತಿಯೊಬ್ಬರೂ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು. ಇದು ಬುದ್ಧಿಯಲ್ಲಿ ಇರುವುದರಿಂದ ಸ್ತ್ರೀ ಪುರುಷ ಎಂಬ ಅಭಿಮಾನ ಬಿಟ್ಟು ಹೋಗುವುದು. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ. ನಾವು ಸಹ ವಾಸ್ತವದಲ್ಲಿ ಸಹೋದರರಾಗಿದ್ದೇವೆ. ಮತ್ತೆ ತಂದೆ ರಚನೆಯನ್ನು ರಚಿಸಿದಾಗ ಸಹೋದರ ಸಹೋದರಿಯರಾಗುತ್ತೇವೆ. ವಿಕಾರಿ ದೃಷ್ಟಿ ಬಿಟ್ಟು ಹೋಗುವುದು. ತಂದೆ ನೆನಪು ಮಾಡಿಸುತ್ತಾರೆ, ತಾವು ತಂದೆಯನ್ನು ಕರೆದಿದ್ದೀರಾ, ಏ ಪತಿತ ಪಾವನ ಬನ್ನಿ ಎಂದು. ಬಾಬಾ ಹೇಳ್ತಾರೆ, ನಾನು ಈಗ ಬಂದಿದ್ದೇನೆ, ನಿಮಗೆ ಹೇಳುತ್ತಿದ್ದೇನೆ, ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾಗಿ ಇರಿ ಅಂದಾಗ ತಾವು ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಈ ಪ್ರದರ್ಶನಿಯಂತೂ ನೀವು ಮನೆ ಮನೆಯಲ್ಲೂ ಮಾಡಬೇಕು. ನಿಮ್ಮ ಮನೆಗಳಲ್ಲಿ ಒಂದೊಂದು ಮನೆಯಲ್ಲಿಯೂ ಸಹ ಈ ಪ್ರದರ್ಶನಿ ಇರಬೇಕು. ಏಕೆಂದರೆ ತಾವು ಮಕ್ಕಳು ಬ್ರಾಹ್ಮಣರಾಗಿದ್ದೀರಾ. ನಿಮ್ಮ ಮನೆಯಲ್ಲಿ ಈ ಚಿತ್ರಗಳು ಅವಶ್ಯವಾಗಿ ಇರಬೇಕು. ಇದರ ಬಗ್ಗೆ ತಿಳಿಸುವುದಂತೂ ಬಹಳ ಸಹಜ. ಎಂಬತ್ನಾಲ್ಕು ಜನ್ಮಗಳ ಚಕ್ರವಂತೂ ಬುದ್ಧಿಯಲ್ಲಿದೆ. ಒಳ್ಳೆಯದು, ನಿಮಗೆ ಒಬ್ಬ ಟೀಚರನ್ನ ಕೊಡಲಾಗುವುದು. ಅವರು ಬಂದು ಸರ್ವಿಸ್ ಮಾಡಿ ಹೋಗುತ್ತಾರೆ. ತಾವು ಪ್ರದರ್ಶನಿಯನ್ನ ತೆರೆಯಿರಿ, ತಾವು ಓಪನ್ ಮಾಡಿ ಇಟ್ಟಿರಿ. ಟೀಚರ್ ಅಕ್ಕಂದಿರು ಬಂದು ಸರ್ವಿಸ್ ಮಾಡಿ ಹೋಗುತ್ತಾರೆ. ಭಕ್ತಿ ಮಾರ್ಗದಲ್ಲಿಯೂ ಕೆಲವರು ಕೃಷ್ಣನ ಪೂಜೆ ಮಾಡ್ತಾರೆ ಅಥವಾ ಮಂತ್ರ ಜಂತ್ರ ಏನು ತಿಳಿದುಕೊಂಡಿರುವುದಿಲ್ಲ. ಆಗ ಬ್ರಾಹ್ಮಣರನ್ನ ಕರೆಯುತ್ತಾರೆ, ಅವರು ಬಂದು ಪೂಜೆ ಮಾಡುತ್ತಾರೆ. ನೀವು ಸಹ ಕರೆಸ್ಕೊಳ್ಬೋದು, ಟೀಚರ್ ಅಕ್ಕಂದ್ರನ್ನ ಕೊಡಿ ನಮ್ಗೆ, ಇಲ್ಲಿ ಸೇವೆ ಮಾಡ್ತೀವಿ ಅಂತ ಹೇಳ್ಬಹುದು. ಇದಂತೂ ಬಹಳ ಸಹಜ. ತಂದೆಯಂತೂ ಪ್ರಜಾಪಿತ ಬ್ರಹ್ಮರವರ ಮೂಲಕ ಸೃಷ್ಟಿಯನ್ನು ರಚಿಸಿದ್ದಾರೆ ಅಂದಾಗ ಅವಶ್ಯವಾಗಿ ಬ್ರಹ್ಮ ಕುಮಾರ ಸಹೋದರರು ಬ್ರಹ್ಮ ಕುಮಾರಿ ಸಹೋದರಿಯರು ಆಗುತ್ತೀರಾ. ಪ್ರತಿಜ್ಞೆ ಮಾಡುತ್ತೀರಾ, ನಾವಿಬ್ಬರು ಸಹೋದರ ಸಹೋದರಿ ಆಗಿನೇ ಇರುತ್ತೇವೆ, ವಿಕಾರಿ ದೃಷ್ಟಿಯನ್ನ ಇಟ್ಟುಕೊಳ್ಳುವುದಿಲ್ಲ.
ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನ ಕೊಡುತ್ತಾ ಉನ್ನತಿಯನ್ನು ಹೊಂದಬೇಕು. ಮುಖ್ಯವಾಗಿರುವುದೇ ನೆನಪಿನ ಯಾತ್ರೆ. ಅವರು ಶಾಂತಿಯ ಬಲದಿಂದ ಎಷ್ಟು ಮೇಲೆ ಹೋಗುವ ಪ್ರಯತ್ನ ಪಡುತ್ತಾರೆ, ಆದರೆ ಮೇಲೆ ಯಾವುದೋ ಪ್ರಪಂಚ ಇಲ್ಲ. ಇದಾಗಿದೆ ಶಾಂತಿಯ ಅತಿಯಲ್ಲಿ ಹೋಗುವುದು. ಈಗ ತಾವು ಶಾಂತಿಯ ಅತಿಯಲ್ಲಿ ಹೋಗುತ್ತೀರಾ ಶ್ರೀಮತದಂತೆ. ಅವರದಾಗಿದೆ ಸೈನ್ಸಿನ ಬಲ, ಇಲ್ಲಿ ನಿಮ್ಮದಾಗಿದೆ ಶಾಂತಿಯ ಬಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಆತ್ಮವಂತೂ ಸ್ವಯಂ ಶಾಂತ ಸ್ವರೂಪ ಆಗಿದೆ. ಈ ಶರೀರದ ಮೂಲಕ ಕೇವಲ ಪಾತ್ರವನ್ನು ಅಭಿನಯಿಸಬೇಕು. ಕರ್ಮವಿಲ್ಲದೆ ಯಾರೂ ಇರಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಶರೀರದಿಂದ ಭಿನ್ನ ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಬಹಳ ಸಹಜ. ಎಲ್ಲದಕ್ಕಿಂತ ಜಾಸ್ತಿ ಯಾರು ನನ್ನ ಭಕ್ತರಾಗಿದ್ದಾರೆ ಮತ್ತು ಶಿವನ ಪೂಜಾರಿಗಳಾಗಿರುತ್ತಾರೆ ಅವರಿಗೆ ತಿಳಿಸಿ ಅಂತಾರೆ ಬಾಬಾ. ಶ್ರೇಷ್ಠಾತಿ ಶ್ರೇಷ್ಠ ಪೂಜೆ ಶಿವನದಾಗಿದೆ, ಏಕೆಂದರೆ ಅವರೇ ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ತಾವು ಈಗ ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ ಎಲ್ಲರನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗಲು. ತಮ್ಮ ಸಮಯಕ್ಕೆ ನಾವು ಸಹ ಡ್ರಾಮಾನುಸಾರವಾಗಿ ಕರ್ಮಾತೀತ ಅವಸ್ಥೆಯನ್ನ ಹೊಂದುತ್ತೇವೆ, ನಂತರ ವಿನಾಶವಾಗುವುದು. ಪುರುಷಾರ್ಥ ಬಹಳ ಮಾಡಬೇಕು. ನಾವಾತ್ಮರು ಸತೋಪ್ರಧಾನರಾಗುತ್ತೇವೆ. ತಂದೆಯ ಶ್ರೀಮತದಂತೆ ನಡೆಯಬೇಕು. ಶ್ರೀಮದ್ ಭಗವದ್ಗೀತೆ ಎಂದು ಹೇಳಲಾಗುವುದು. ಎಷ್ಟು ದೊಡ್ಡ ಮಹಿಮೆ ಇದೆ. ದೇವತೆಗಳ ಮಹಿಮೆ ಗಾಯನ ಮಾಡಲಾಗುವುದು. ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಸಂಪೂರ್ಣ ನಿರ್ವಿಕಾರಿಗಳು ಎಂದು ತಂದೆಯೇ ಬಂದು ಸಂಪೂರ್ಣ ಪಾವನರನ್ನಾಗಿ ಮಾಡುತ್ತಾರೆ. ಯಾವಾಗ ಸಂಪೂರ್ಣ ಪತಿತ ಪ್ರಪಂಚವಾಗುವುದು, ಆಗ ತಂದೆ ಬಂದು ಸಂಪೂರ್ಣ ಪಾವನ ಪ್ರಪಂಚವನ್ನು ತಯಾರು ಮಾಡುತ್ತಾರೆ. ಎಲ್ಲರೂ ಹೇಳುತ್ತಾರೆ, ನಾವು ಭಗವಂತನಿಗೆ ಮಕ್ಕಳಾಗಿದ್ದೇವೆ ಎಂದು. ಅಂದಾಗ ಅವಶ್ಯವಾಗಿ ಸ್ವರ್ಗದ ಆಸ್ತಿ ಬೇಕು ಅಲ್ವಾ? ಪ್ರಜಾಪಿತ ಬ್ರಹ್ಮರವರ ಮೂಲಕ ಈಗ ನಾವು ಸಹೋದರ ಸಹೋದರಿ ಆಗಿದ್ದೇವೆ. ಕಲ್ಪದ ಮೊದಲು ಸಹ ತಂದೆ ಬಂದಿದ್ದರು. ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗಿತ್ತು. ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗಿದ್ದೆವು. ತಂದೆಯ ಜೊತೆ ಪ್ರತಿಜ್ಞೆ ಮಾಡಲಾಗುವುದು, ಬಾಬಾ ನಾವು ಪರಸ್ಪರದಲ್ಲಿ ಜೊತೆಯಲ್ಲಿದ್ದರೂ ಸಹ ಪವಿತ್ರವಾಗಿರುತ್ತೇವೆ ಎಂದು ಯಾರು ಗೃಹಸ್ಥದಲ್ಲಿರ್ತಾರೆ ಅವರು ಪ್ರತಿಜ್ಞೆ ಮಾಡುತ್ತಾರೆ. ಬಾಬಾ ನಿಮ್ಮ ಡೈರೆಕ್ಷನ್ಸ್ ಅಂತೆ ನಡೆಯುತ್ತೇವೆ. ಇದೇನ್ ದೊಡ್ಡ ಮಾತಲ್ಲ. ಈಗ ಇದು ಅಂತಿಮ ಜನ್ಮವಾಗಿದೆ. ಈ ಮೃತ್ಯುಲೋಕ ಸಮಾಪ್ತಿಯಾಗಲಿದೆ. ಈಗ ತಾವು ಬುದ್ಧಿವಂತರಾಗಿದ್ದೀರಾ. ಕೆಲವರಂತೂ ತಮ್ಮನ್ನ ತಾವು ಭಗವಂತ ಎಂದು ಹೇಳಿಕೊಳ್ಳುತ್ತಾರೆ.
ಮತ್ತೆ ಹೇಳ್ತಾರೆ ಭಗವಂತ ಸರ್ವರ ಸದ್ಗತಿದಾತ ಎಂದು. ಕೇವಲ ತಮಗೆ ತಾವು ಹೇಗೆ ಕರೆಸಿಕೊಳ್ಳುತ್ತಾರೆ? ಆದರೆ ತಿಳಿದುಕೊಳ್ಳಲಾಗುವುದು ಡ್ರಾಮಾದ ಆಟ ಎಂದು. ತಂದೆ ತಾವು ಮಕ್ಕಳನ್ನ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಈಗ ಸರ್ವಿಸ್ನಲ್ಲಿ ತತ್ಪರರಾಗಿ ಇರಿ, ಮನೆ ಮನೆಯಲ್ಲಿ ಪ್ರದರ್ಶನಿ ಓಪನ್ ಮಾಡಿ. ಇದರಂತಹ ಪುಣ್ಯ ಯಾವುದೂ ಇಲ್ಲ. ಪ್ರದರ್ಶನಿ ಓಪನ್ ಮಾಡಿ ಬಾಬರವರ ಸಂದೇಶ ಕೊಡುವಂತಹ ಸೇವೆ ಏನಿದೆ ಅದರಷ್ಟು ಪುಣ್ಯ ಕೆಲಸ ಯಾವುದೂ ಇಲ್ಲ. ಯಾರಿಗಾದರೂ ತಂದೆಯ ಮಾರ್ಗವನ್ನ ತೋರಿಸುವುದು ಹೇಗೆ ದಾನವಾಯಿತು, ಇಂತಹ ದಾನ ಮತ್ತಾವುದೂ ಇಲ್ಲ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪನಾಶವಾಗುವುದು. ತಂದೆಯನ್ನ ಕರೆಯುವುದು ಸಹ ಇದಕ್ಕಾಗಿಯೇ. ಏ ಪತಿತ ಪಾವನ ಮುಕ್ತಿದಾತ ಬನ್ನಿ, ನಮಗೆ ಗೈಡ್ ಆಗಿ ಮಾರ್ಗದರ್ಶಕ ಆಗಿ ಮಾರ್ಗವನ್ನ ತೋರಿಸಿರಿ ಎಂದು. ನಿಮ್ಮ ಹೆಸರೇ ಆಗಿದೆ ಪಾಂಡವರು. ಪಾಂಡವರೆಂದು ನಿಮ್ಮ ಹೆಸರು ಗಾಯನವಾಗಿದೆ. ತಂದೆ ಆಗಿದ್ದಾರೆ ಮಾರ್ಗದರ್ಶಕ. ಎಲ್ಲ ಆತ್ಮರನ್ನ ಕರೆದುಕೊಂಡು ಹೋಗುತ್ತಾರೆ. ಲೌಕಿಕದಲ್ಲಿ ಶಾರೀರಿಕ ಮಾರ್ಗದರ್ಶಕರಿರುತ್ತಾರೆ, ಇವರು ಆತ್ಮಿಕ ಮಾರ್ಗದರ್ಶಕರು. ಅದು ಶಾರೀರಿಕ ಯಾತ್ರೆ, ಇದು ಆತ್ಮಿಕ ಯಾತ್ರೆ. ಸತ್ಯಯುಗದಲ್ಲಿ ಶಾರೀರಿಕ ಯಾತ್ರೆ ಭಕ್ತಿ ಮಾರ್ಗದಲ್ಲಿ ಇರುವುದಿಲ್ಲ. ಅಲ್ಲಿ ತಾವು ಪೂಜ್ಯರಾಗಿರುತ್ತೀರಾ. ಈಗ ತಂದೆ ತಮ್ಮನ್ನು ಎಷ್ಟು ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ತಂದೆಯ ಮತದಂತೆ ನಡೆಯಬೇಕು ಅಲ್ವಾ? ಯಾವುದೇ ಸಂಶಯ ಇತ್ತೆಂದರೆ ಕೇಳಬೇಕು. ಈಗ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ದೇಹಿ ಅಭಿಮಾನಿ ಆಗಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ನೀವು ನನ್ನ ಮುದ್ದಾದಂತಹ ಮಕ್ಕಳಾಗಿದ್ದೀರಾ ಅಲ್ವಾ? ಅರ್ಧ ಕಲ್ಪದ ಆಶಿಕ್ ಆಗಿದ್ದೀರಾ, ಪ್ರಿಯ ತಮೆಯರು ನೀವಾಗಿದ್ದೀರಾ. ಒಬ್ಬರದೇ ಅನೇಕ ಹೆಸರುಗಳನ್ನ ಇಡಲಾಗಿದೆ. ಎಷ್ಟು ಹೆಸರುಗಳು, ಎಷ್ಟು ಮಂದಿರಗಳನ್ನ ತಂದೆ ಇದು ನಿರ್ಮಾಣ ಮಾಡಿದ್ದಾರೆ. ನಾನಂತೂ ಇರುವುದು ಒಬ್ಬರೇ. ನನ್ನ ಹೆಸರಾಗಿದೆ ಶಿವ. ಹ್ಮ್ ಬಾಬಾ ಹೇಳ್ತಾರೆ, ನಾನು ಒಬ್ಬರದೇ ಎಷ್ಟು ಹೆಸರುಗಳಿದೆ, ಎಷ್ಟು ಮಂದಿರ ಇದೆ, ಹ್ಮ್ ಆದ್ರೆ ನಾನಿರೋದು ಒಬ್ಬರೇ, ನನ್ನ ಹೆಸರು ಒಂದೇ ಶಿವ. ನಾವು ಐದು ಸಾವಿರ ವರ್ಷಗಳಿಗೆ ಮೊದಲು ಭಾರತದಲ್ಲೇ ಬರಲಾಗಿತ್ತು. ಬಾಬಾ ಹೇಳ್ತಾರೆ, ಮಕ್ಕಳನ್ನ ದತ್ತು ಮಾಡಿಕೊಂಡಿದ್ದೆ, ಈಗ ಪುನಃ ದತ್ತು ಮಾಡಿಕೊಳ್ಳುತ್ತಿದ್ದೇನೆ. ಬ್ರಹ್ಮರವರಿಗೆ ಮಕ್ಕಳಾಗಿರುವ ಕಾರಣ ನೀವು ಮೊಮ್ಮಕ್ಕಳಾಗಿದ್ದೀರಾ. ಅಲ್ಲಿ ಆಸ್ತಿಯು ಸಿಗುವುದು ಆತ್ಮನಿಗೆ. ಅದರಲ್ಲಿ ಸಹೋದರ ಸಹೋದರಿ ಎಂಬ ಪ್ರಶ್ನೆಯೇ ಬರುವುದಿಲ್ಲ.
ಆತ್ಮವೇ ಓದುತ್ತೆ, ಆಸ್ತಿ ಪಡೆಯುತ್ತೆ. ಎಲ್ಲರಿಗೂ ಅಧಿಕಾರವಿದೆ ತಂದೆಯಿಂದ ಆಸ್ತಿ ಪಡೆಯಲು. ತಾವು ಮಕ್ಕಳು ಈ ಹಳೆಯ ಪ್ರಪಂಚದಲ್ಲಿ ಏನೆಲ್ಲ ನೋಡುತ್ತೀರಾ, ಇದೆಲ್ಲವೂ ವಿನಾಶವನ್ನ ಹೊಂದುವುದು. ಮಹಾಭಾರತ ಯುದ್ಧವೂ ಸಹ ಅವಶ್ಯವಾಗಿ ಆಗುವುದು. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನ ಕೊಡುತ್ತಿದ್ದಾರೆ, ಬೇಹದ್ದಿನ ಜ್ಞಾನವನ್ನ ತಿಳಿಸುತ್ತಿದ್ದಾರೆ. ಅಂದಾಗ ತ್ಯಾಗವೂ ಸಹ ಬೇಹದ್ದಿನ ರೂಪದಲ್ಲಿ ಮಾಡಬೇಕಲ್ವಾ? ತಾವು ತಿಳಿದುಕೊಂಡಿದ್ದೀರಾ, ಕಲ್ಪದ ಮೊದಲು ಸಹ ತಂದೆ ರಾಜಯೋಗವನ್ನ ಕಲಿಸಿದ್ದರು. ರಾಜಸ್ವ ಅಶ್ವಮೇಧ ಜ್ಞಾನ ಯಜ್ಞವನ್ನ ರಚಿಸಿದ್ದರು. ನಂತರ ರಾಜ್ಯಕ್ಕಾಗಿ ಸತ್ಯಯುಗಿ ಹೊಸ ಪ್ರಪಂಚ ಅವಶ್ಯವಾಗಿ ಬೇಕು. ಹಳೆಯ ಪ್ರಪಂಚದ ವಿನಾಶವೂ ಆಗಿತ್ತು. ಐದು ಸಾವಿರ ವರ್ಷಗಳ ಮಾತಾಗಿದೆ ಅಲ್ವಾ? ಇದೇ ಯುದ್ಧ ಆಗಿತ್ತು, ಇದರಿಂದಲೇ ಗೇಟು ತೆರೆಯಲಾಗಿತ್ತು. ಬೋರ್ಡಲ್ಲಿಯೂ ಸಹ ಬರೆಯಿರಿ, ಸ್ವರ್ಗದ ದ್ವಾರ ಹೇಗೆ ತೆರೆಯಲಾಗುತ್ತಿದೆ ಎಂಬುದನ್ನ ಬಂದು ತಿಳಿದುಕೊಳ್ಳಿ. ತಾವು ತಿಳಿಸಲಿಲ್ಲವೆಂದರೆ ಬೇರೆಯವರನ್ನ ಕರೆಯಬಹುದು ಸರ್ವಿಸ್ ಮಾಡಲಿಕ್ಕೆ. ಮತ್ತೆ ನಿಧಾನ ನಿಧಾನವಾಗಿ ವೃದ್ಧಿಯಾಗುವುದು. ತಾವೆಷ್ಟು ಜನ ಬ್ರಾಹ್ಮಣ ಬ್ರಾಹ್ಮಣಿಯರು ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗಿದ್ದೀರಾ? ಆಸ್ತಿ ಸಿಗುತ್ತದೆ ಶಿವ ತಂದೆಯಿಂದ. ಅವರೇ ಎಲ್ಲರಿಗೂ ತಂದೆಯಾಗಿದ್ದಾರೆ. ಇದಂತೂ ಬುದ್ಧಿಯಲ್ಲಿ ಒಳ್ಳೆಯ ರೀತಿ ನೆನಪಿಟ್ಟುಕೊಳ್ಳಬೇಕು. ನಾವು ಬ್ರಾಹ್ಮಣರೇ ದೇವತೆಗಳಾಗುತ್ತೇವೆ. ನಾವೇ ದೇವತೆಗಳಾಗಿದ್ದೆವು, ನಂತರ ಚಕ್ರ ಸುತ್ತಿದ್ದೇವೆ. ನಾವೀಗ ಬ್ರಾಹ್ಮಣರಾಗಿದ್ದೇವೆ, ನಂತರ ವಿಷ್ಣುಪುರಿಯಲ್ಲಿ ಹೋಗುತ್ತೇವೆ. ಇದು ಜ್ಞಾನ ಬಹಳ ಸಹಜ. ಆದರೆ ಕೋಟಿಯಲ್ಲೂ ಕೆಲವರಷ್ಟೇ ತಯಾರಾಗುತ್ತಾರೆ. ಪ್ರದರ್ಶನಿಯಲ್ಲಿ ಎಷ್ಟು ಜನ ಬರುತ್ತಾರೆ? ಯಾವ ಕೆಲವರಂತೂ ಕಷ್ಟಕರವಾಗಿ ತಯಾರಾಗುತ್ತಾರೆ. ಕೆಲವರು ಕೇವಲ ಮಹಿಮೆ ಮಾಡುತ್ತಾರೆ, ತುಂಬಾ ಚೆನ್ನಾಗಿದೆ ಎಂದು ನಾವು ಬರ್ತೀವಿ ಅಂತ ಹೇಳುತ್ತಾರೆ, ಆದ್ರೆ ಬರುವುದಿಲ್ಲ. ಕೆಲವರಂತೂ ಏಳು ದಿನಗಳ ಕಾಲ ಕೋರ್ಸ್ ತಗೊಳ್ತಾರೆ. ಏಳು ದಿನದ ಮಾತಲ್ವಾ, ಹೀಗೇನಾಯ್ತು ಬಿಡಿ ಅಂತ ಹೇಳುತ್ತಾರೆ. ಏಳು ದಿನದ ಕೋರ್ಸ್ ಮಾಡಿಕೊಳ್ತಾರೆ. ಗೀತಾ ಪಾಠಿಗಳು ಏಳು ದಿನ ಮಾಡುತ್ತಾರೆ ಅಲ್ವಾ? ಏಳು ದಿನ ತಮಗೂ ಸಹ ಬಟ್ಟಿಯಲ್ಲಿ ಇಡಲಾಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡುವುದರಿಂದ ಪೂರ್ತಿ ಕೊಳಕು ಬಿಟ್ಟು ಹೋಗುವುದು. ಅರ್ಧ ಕಲ್ಪದ ಕೊಳಕು ಬೀಮಾರಿ ಕಾಯಿಲೆ ಯಾವುದೆಂದರೆ ದೇಹಾಭಿಮಾನದ ಕಾಯಿಲೆಯಾಗಿದೆ. ಅದು ಬಿಟ್ಟು ಹೋಗಬೇಕಾಗಿದೆ. ದೇಹಿ ಅಭಿಮಾನಿ ಆಗಬೇಕು. ಏಳು ದಿನದ ಕೋರ್ಸ್ ಅಂತೂ ಕೆಲವರು ಹ್ಮ್ ತಗೊಳ್ತಾರೆ. ಇದೇನ್ ದೊಡ್ಡ ವಿಷಯ ಅಲ್ಲ ಅಲ್ವಾ? ಏಳು ದಿನ. ಕೆಲವರಿಗೆ ಸೆಕೆಂಡಿನಲ್ಲಿ ಬಾಣ ನಾಟತ್ತೆ. ಹ್ಮ್ ಅರ್ಥ ಆಗ್ಬಿಡತ್ತೆ, ನಿಶ್ಚಯವಾಗತ್ತೆ. ನಿಧಾನವಾಗಿ ಬರುವಂತಹವರು ಕೂಡ ಯಾರು ಲೇಟಾಗಿ ಬರ್ತಾರೆ ಅವರು ಮುಂದುವರೆಯಬಹುದು. ಹೇಳ್ತಾರೆ ನಾವು ರೇಸ್ ಮಾಡಿ ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತೇವೆ ಎಂದು. ಕೆಲವರಂತೂ ಹಳಬರಿಗಿಂತಲೂ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಏಕೆಂದರೆ ಒಳ್ಳೊಳ್ಳೆಯ ಪಾಯಿಂಟ್ ಸಿಗತ್ತೆ, ಎಲ್ಲ ರೆಡಿಮೇಡ್ ಮಾಲ್ ಸಿಗತ್ತೆ, ಹಾಗಾಗಿ ಬೇಗ ಮುಂದುವರೆದು ಬಿಡುತ್ತಾರೆ. ಪ್ರದರ್ಶಿನಿ ಮುಂತಾದವುಗಳಲ್ಲಿ ತಿಳಿಸುವುದರಲ್ಲಿ ಎಷ್ಟು ಸಹಜವಾಗತ್ತೆ. ಸ್ವಯಂ ತಿಳಿಸಲು ಸಾಧ್ಯವಿಲ್ಲವೆಂದರೆ ಅಕ್ಕಂದಿರಿಗೆ ಕರೀರಿ ಅಂತಾರೆ ಬಾಬಾ. ಯಾರು ಸೀನಿಯರ್ಸ್ ಇರ್ತಾರೆ ಅವ್ರಿಗೆ ಕರೀರಿ ಸರ್ವಿಸ್ ಮಾಡ್ಲಿಕ್ಕೋಸ್ಕರ. ಪ್ರತಿದಿನ ಬಂದು ಕತೆ ಮಾಡಿ ಹೋಗಿ ಅಂತ ಹೇಳಿ, ಹ್ಮ್ ಮುರುಳಿ ಹೇಳಿ ಅಥವಾ ಸಂದೇಶ ಕೊಟ್ಟು ಹೋಗಿ ಅಂತ ಹೇಳಿ. ಐದು ಸಾವಿರ ವರ್ಷಗಳಿಗೆ ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಸಾವಿರದ ಎರಡ್ನೂರ ಐವತ್ತು ವರ್ಷಗಳ ಕಾಲ ನಡೆಯಿತು. ಎಷ್ಟು ಚಿಕ್ಕ ಕತೆ. ನಾವೇ ದೇವತೆಗಳಾಗಿದ್ದೆವು, ಮತ್ತೆ ನಾವೇ ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೇವೆ. ಮತ್ತೆ ಈಗ ನಾವೇ ಬ್ರಾಹ್ಮಣರಾಗಿದ್ದೇವೆ. ನಾವೇ ಅವರು, ಅವರೇ ನಾವು ಎಂಬುದರ ಅರ್ಥ ಎಷ್ಟು ಯುಕ್ತಿಯುಕ್ತವಾಗಿ ತಿಳಿಸಬೇಕು. ವಿರಾಟ ರೂಪವೂ ಇದೆ, ಆದರೆ ಅದರಲ್ಲಿ ಬ್ರಾಹ್ಮಣರು ಮತ್ತು ಶಿವ ತಂದೆಯನ್ನ ತೋರಿಸಿಲ್ಲ, ಅರ್ಥ ಏನು ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳು ಬಹಳ ಪರಿಶ್ರಮ ಪಡಬೇಕು, ನೆನಪಿನ ಪರಿಶ್ರಮ. ಬೇರೆ ಯಾವುದೇ ಸಂಶಯ ಬರಬಾರದು. ವಿಕರ್ಮಜೀತರಾಗಿ ಶ್ರೇಷ್ಠ ಪದವಿ ಪಡೆಯಬೇಕಾದರೆ ಈ ಚಿಂತನೆ ಸಮಾಪ್ತಿ ಮಾಡಬೇಕು. ಇದು ಯಾಕಾಗತ್ತೆ, ಇವ್ರು ಯಾಕೆ ಈ ರೀತಿ ಮಾಡ್ತಾರೆ, ಅದು ಯಾಕಾಗತ್ತೆ, ಈ ಎಲ್ಲಾ ಪ್ರಶ್ನೆಗಳನ್ನ ಸಮಾಪ್ತಿ ಮಾಡಬೇಕು. ಆಗ ವಿಕರ್ಮಜೀತರು ಆಗಬಹುದು. ಈ ಎಲ್ಲಾ ಮಾತುಗಳನ್ನ ಬಿಟ್ಟು ಒಂದೇ ಚಿಂತನೆ ಇರಬೇಕು. ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು. ಎಷ್ಟೆಷ್ಟು ತಂದೆಯನ್ನ ನೆನಪು ಮಾಡುತ್ತೀರಾ ಅಷ್ಟು ವಿಕರ್ಮ ಜೀತರಾಗಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಾ. ಬಕ್ಕಿ ವ್ಯರ್ಥ ಮಾತುಗಳನ್ನ ಕೇಳಿ ತಮ್ಮ ತಲೆಯನ್ನು ಕೆಡಿಸಿಕೊಳ್ಳಬಾರದು. ಎಲ್ಲಾ ಮಾತುಗಳಿಗಿಂತ ಒಂದು ಮಾತು ಮುಖ್ಯವಾಗಿದೆ, ತಂದೆಯನ್ನ ನೆನಪು ಮಾಡುವುದು. ಅದನ್ನ ಮರಿಬಾರ್ದು. ಬಾಬರೂರನ್ನ ನೆನಪು ಮಾಡಬೇಕು ಅನ್ನುವಂತಹದ್ದನ್ನ ಮರಿಬಾರ್ದು. ಯಾರ ಜೊತೆಯಲ್ಲಿಯೂ ಸಹ ಸಮಯವನ್ನ ವ್ಯರ್ಥ ಮಾಡಬಾರದು. ನಿಮ್ಮ ಸಮಯ ಬಹಳ ಅಮೂಲ್ಯವಾಗಿದೆ. ಬಿರುಗಾಳಿಗಳಿಗೆ ಹೆದರಬಾರದು. ಬಹಳ ಕಷ್ಟಗಳು ಬರುತ್ತೆ, ನಷ್ಟ ಆಗತ್ತೆ, ಆದರೆ ತಂದೆಯ ನೆನಪನ್ನು ಎಂದಿಗೂ ಮರೆಯಬಾರದು. ನೆನಪಿನಿಂದಲೇ ಪಾವನರಾಗಬೇಕು. ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿ ಪಡೆಯಬೇಕು. ಈ ಬಾಬ್ರೂರು ವೃದ್ಧ ಆಗಿದ್ದಾರೆ, ಆದ್ರೂ ಅಷ್ಟು ಶ್ರೇಷ್ಠ ಪದವಿ ಪಡೀತಾರೆ ಅಂದಾಗ ನಾವ್ಯಾಕೆ ಪಡೆಯಬಾರದು? ನಾವ್ಯಾಕೆ ಪುರುಷಾರ್ಥ ಮಾಡಬಾರದು? ಇದು ವಿದ್ಯಾಭ್ಯಾಸ ಅಲ್ವಾ? ನಿಮಗೆ ಇದರಲ್ಲಿ ಯಾವುದೇ ಪುಸ್ತಕಗಳನ್ನ ತೆಗೆದುಕೊಳ್ಳಬೇಕೆಂಬ ಅವಶ್ಯಕತೆ ಇಲ್ಲ.
ಬುದ್ಧಿಯಲ್ಲಿ ಪೂರ್ತಿ ಕತೆ ಇದೆ. ಎಷ್ಟು ಚಿಕ್ಕ ಕತೆ, ಸೆಕೆಂಡಿನ ಮಾತಾಗಿದೆ. ಜೀವನ್ ಮುಕ್ತಿ ಸೆಕೆಂಡಿನಲ್ಲಿ ಸಿಗುವುದು. ಮೂಲ ಮಾತಾಗಿದೆ ತಂದೆಯನ್ನು ನೆನಪು ಮಾಡುವುದು. ತಂದೆಯೇನು ತಮಗೆ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ, ಆ ತಂದೆಯನ್ನ ತಾವು ಮರೆಯುತ್ತೀರಾ? ಕೆಲವರು ಹೇಳ್ತಾರೆ ಏನೆಲ್ಲರೂ ರಾಜರಾಗ್ತಾರಾ ಎಂದು. ಬಾಬಾ ಹೇಳ್ತಾರೆ, ನೀವ್ಯಾಕೆಲ್ಲರೂ ಚಿಂತೆ ಮಾಡ್ತೀರಾ? ಶಾಲೆಯಲ್ಲಿ ಈ ಚಿಂತೆ ಇರಬೇಕು ಅಲ್ವಾ? ಹ್ಮ್ ನಾನ್ ಮುಂದೆ ಬರಬೇಕು, ನಾನು ಓದಬೇಕು ಅಂತ ಎಲ್ಲಾರು ಸ್ಕಾಲರ್ಶಿಪ್ ಪಡ್ಕೊಳ್ತಾರೇನೋ ಅನ್ನುವಂತಹ ಚಿಂತೆ ಸ್ಕೂಲಲ್ಲಿ ವಿದ್ಯಾರ್ಥಿಗಳಿಗಿರುತ್ತಾ? ಹ್ಮ್ ಓದ್ಲಿಕ್ಕೆ ಶುರು ಮಾಡ್ಬೇಕಲ್ವಾ? ಪ್ರತಿಯೊಬ್ಬರ ಪುರುಷಾರ್ಥದಿಂದ ತಿಳಿದುಕೊಳ್ಳಲಾಗುವುದು ಇವರು ಯಾವ ಪದವಿಯನ್ನ ಪಡೆಯುತ್ತಾರೆಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಸಮಯ ಬಹಳ ಅಮೂಲ್ಯವಾಗಿದೆ. ಇದನ್ನು ವ್ಯರ್ಥ ಮಾತುಗಳಲ್ಲಿ ಕಳೆಯಬಾರದು. ಎಷ್ಟೇ ಬಿರುಗಾಳಿಗಳು ಬರಬಹುದು, ನಷ್ಟವಾಗಬಹುದು, ಆದರೆ ತಂದೆಯ ನೆನಪಿನಲ್ಲಿ ಇರಬೇಕು. ಎರಡನೇ ಪಾಯಿಂಟು, ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವ ಚಿಂತನೆ ಮಾಡಬೇಕು. ಬೇರೆ ಯಾವುದೇ ಚಿಂತನೆ ಇರಬಾರದು. ನಾವೇ ಅವರು, ಅವರೇ ನಾವು, ನಾವೇ ದೇವತೆಗಳು, ದೇವತೆಗಳೇ ನಾವು ಬ್ರಾಹ್ಮಣರು, ನಾವೇ ಅವರಾಗಿದ್ದೇವೆ. ಈ ಚಿಕ್ಕ ನಮ್ಮದೇ ಆದಂತಹ ಚಿಕ್ಕ ಕತೆ ಬಹಳ ಯುಕ್ತಿಯಿಂದ ತಿಳಿದುಕೊಳ್ಳಬೇಕು ಮತ್ತು ತಿಳಿಸಬೇಕು. ವರದಾನ, ಮಗ್ನ ಅವಸ್ಥೆಯ ಅನುಭವದ ಮೂಲಕ ಮಾಯೆಯನ್ನು ತಮ್ಮ ಭಕ್ತ ಮಾಡಿಕೊಳ್ಳುವಂತಹ ಮಾಯಾಜೀತರಾಗಿರಿ. ಮಗ್ನ ಅವಸ್ಥೆಯ ಅನುಭವದ ಮೂಲಕ ಮಾಯೆಯನ್ನು ತಮ್ಮ ಭಕ್ತ ಮಾಡಿಕೊಳ್ಳುವಂತಹ ಮಾಯಾಜೀತರಾಗಿರಿ. ವರದಾನದ ವಿಶ್ಲೇಷಣೆ, ಮಗ್ನ ಅವಸ್ಥೆಯ ಅನುಭವ ಮಾಡಲು ತಮ್ಮ ಅನೇಕ ಬಿರುದುಗಳು ಅಥವಾ ಸ್ವರೂಪ, ಅನೇಕ ಗುಣಗಳ ಶೃಂಗಾರ, ಅನೇಕ ಪ್ರಕಾರದ ಖುಷಿ, ಆತ್ಮಿಕ ನಶೆಯ ರಚಯಿತ ಮತ್ತು ರಚನೆಯ ವಿಸ್ತಾರದ ಪಾಯಿಂಟ್ಸು, ಪ್ರಾಪ್ತಿಗಳ ಪಾಯಿಂಟ್ಸ್ ಅನ್ನು ಸ್ಮೃತಿಯಲ್ಲಿಟ್ಟುಕೊಂಡಾಗ ಏನ್ ನಿಮಗಿಷ್ಟ ಆಗತ್ತೆ ಅದರ ಮೇಲೆ ಮನನ ಮಾಡಿದಾಗ ಮಗ್ನ ಅವಸ್ಥೆ ಸ್ವತಃವಾಗಿ ಸಹಜವಾಗಿ ಅನುಭವವಾಗುವುದು. ಮತ್ತೆ ಎಂದಿಗೂ ಸಹ ಪರವಶ ಆಗುವುದಿಲ್ಲ. ಮಾಯೆ ಸದಾಕಾಲಕ್ಕಾಗಿ ನಮಸ್ಕಾರ ಮಾಡುವುದು. ಸಂಗಮಯುಗದ ಮೊದಲ ಭಕ್ತ ಮಾಯೆ ಆಗತ್ತೆ. ಯಾವಾಗ ತಾವು ಮಾಯಾಜೀತರು ಮಾಸ್ಟರ್ ಭಗವಂತ ಆಗುತ್ತೀರಾ, ಆಗ ಮಾಯೆ ಭಕ್ತ ಆಗುವುದು. ಸ್ಲೋಗನ್, ನಿಮ್ಮ ಉಚ್ಚಾರಣೆ ಮತ್ತು ಆಚರಣೆ ಬ್ರಹ್ಮ ಬಾಬರುವರ ಸಮಾನ ಇದ್ದಾಗ ಹೇಳಬಹುದು ಸತ್ಯ ಬ್ರಾಹ್ಮಣರು ಎಂದು.
ಅವ್ಯಕ್ತ ಇಶಾರೆ, ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಗಳಾಗಿರಿ. ನೆನಪಿನಲ್ಲಿ ನಿರಂತರವಾಗಿರುವ ಸಹಜ ಸಾಧನವಾಗಿದೆ ಪ್ರವೃತ್ತಿಯಲ್ಲಿರುತ್ತಾ ಪರವೃತ್ತಿಯಲ್ಲಿ ಇರುವುದು. ಪರವೃತ್ತಿ ಅಂದ್ರೆ ಅರ್ಥ ಆತ್ಮಿಕ ರೂಪ. ಹೇಗೆ ಆತ್ಮಿಕ ರೂಪದಲ್ಲಿರುವವರು ಸದಾ ಭಿನ್ನ ಮತ್ತು ತಂದೆಗೆ ಪ್ರಿಯರಾಗಿರುತ್ತಾರೆ. ಏನೇ ಮಾಡಬಹುದು, ಆದರೆ ಆ ರೀತಿ ಅನುಭವವಾಗುವುದು ಹೇಗೆ ಕೆಲಸ ಮಾಡುತ್ತಾ ಇಲ್ಲ, ಆದರೆ ಆಟ ಆಡುತ್ತಿದ್ದೇವೆ. ಈ ಆತ್ಮಿಕ ನಯನ, ಈ ಆತ್ಮಿಕ ಮೂರ್ತಿ ಈ ರೀತಿ ದಿವ್ಯ ದರ್ಪಣವಾಗುವುದು. ಆ ದರ್ಪಣದಲ್ಲಿ ಪ್ರತಿ ಆತ್ಮನಿಗೆ ಪರಿಶ್ರಮವಿಲ್ಲದೆ ಆತ್ಮಿಕ ಸ್ವರೂಪವೇ ಕಾಣುವುದು. ಓಂ ಶಾಂತಿ.